ನಮಸ್ಕಾರ ವೀಕ್ಷಕರೇ, ಕನ್ನಡ ಫಾರ್ಟಿ ನೈನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ವೀಕ್ಷಕರೇ, ಇವತ್ತು ಅಶೋಕ ಮಹಾರಾಜನ ಬಗ್ಗೆ ತಿಳಿದುಕೊಳ್ಳೋಣ. ಅಶೋಕನ ಆಳ್ವಿಕೆಯು ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದ ಇತಿಹಾಸದಲ್ಲಿ ಸ್ಥಿರಸ್ಥಾಯಿ ಸ್ಥಾನವನ್ನು ಹೊಂದಿದೆ. ಇತಿಹಾಸದ ಬಾಂದಳದಲ್ಲಿ ಎಂದೂ ಮಿನುಗಿ ಅಂದೇ ಮಾಯವಾಗಿರುವ ಸಾವಿರಾರು ರಾಜ ಮಹಾರಾಜರುಗಳ ನಡುವೆ ಇಂದಿಗೂ ಬೆಳಗುತ್ತಿರುವ ಧ್ರುವತಾರೆ ಅಂದರೆ ಅದು ಅಶೋಕ. ಆದರೆ ಜೇಮ್ಸ್ ಪ್ರಿನ್ಸೆಪ್ ಎಂಬುವನು ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಅಶೋಕನ ಶಿಲಾಶಾಸನವನ್ನೊಂದು ಓದಿ ದೇವಾನಾಂಪಿಯ ಪಿಯದಸಿ ಎಂಬ ರಾಜನ ಹೆಸರನ್ನು ಗುರುತಿಸುವವರೆಗೂ ಅಶೋಕನು ಕೇವಲ ಪುರಾಣಗಳ ಪಟ್ಟಿಯಲ್ಲಿ ಬರುವ ಮೌರ್ಯ ಅರಸನೊಬ್ಬನಾಗಿದ್ದನು. ಆ ಹೆಸರಿನ ರಾಜನು ಇತಿಹಾಸಕಾರನಾಗಿ ಇಂದಿಷ್ಟು ಬಹು ಮುಖ್ಯವಾಗಿರಲಿಲ್ಲ. ಸಾವಿರದ ಎಂಟುನೂರ ಇಪ್ಪತ್ತೈದರಿಂದ ಸಂಶೋಧಿಸಲ್ಪಟ್ಟ ಅಶೋಕನ ಶಾಸನಗಳು ಅವನನ್ನು ದೇವಾನಂಪಿಯ ಪಿಯದಸಿ ಎಂದು ಕರೆಯಲ್ಪಟ್ಟವಾಗಿದ್ದವು. ಆದರೆ ಈ ಯಾವ ಶಾಸನಗಳಲ್ಲಿಯೂ ಅವನ ಹೆಸರನ್ನು ಒಳಗೊಂಡಿರುವುದಿಲ್ಲ. ದೇವಾನಂಪಿಯ ಪಿಯದಸಿ ಯಾರೆಂಬ ಬಗ್ಗೆ ಇತಿಹಾಸಕಾರರಲ್ಲಿ ಜಿಜ್ಞಾಸೆ ಇತ್ತು. ಆದರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ದೊರಕಿದ ರಾಯಚೂರು ಜಿಲ್ಲೆಯ ಮಾಸ್ಕಿ ಶಾಸನವು ದೇವಾನಂಪಿಯ ಪಿಯದಸಿ ಅಶೋಕ ಎಂಬುದಾಗಿ ಹೆಸರನ್ನು ಸೂಚಿಸುವ ಮೂಲಕ ಅಶೋಕನ ಹೆಸರಿನ ಬಗ್ಗೆ ಇದ್ದ ಕೆಲವರಲ್ಲಿ ಜಿಜ್ಞಾಸೆಯನ್ನು ನಿವಾರಿಸಿತು. ಮಧ್ಯಪ್ರದೇಶದ ಗುಜರಾತ್ ಶಾಸನವು ದೇವಾನಂಪಿಯ ಪಿಯದರ್ಶಿನೋ ಅಶೋಕ ರಾಜಶಾಹ ಎಂದು ಅಶೋಕನ ಹೆಸರನ್ನು ಹಾಗೂ ಅವನ ಬಿರುದುಗಳೆಲ್ಲ ಒಳಗೊಂಡಿದ್ದು ಅಶೋಕನ ಹೆಸರಿನ ಬಗ್ಗೆ ಇದ್ದ ಎಲ್ಲ ಸಂಶಯಗಳನ್ನು ನಿವಾರಿಸಿತು. ಅಶೋಕನ ತನ್ನ ತಂದೆ ಬಿಂದುಸಾರನ ಆಳ್ವಿಕೆಯಲ್ಲಿ ತಕ್ಷಶಿಲಾ ಹಾಗೂ ಉಜ್ಜಿನಿಗಳ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸುತ್ತಿದ್ದನು. ಬಿಂದುಸಾರನು ಮೃತನಾದ ನಂತರ ನಾಲ್ಕು ವರ್ಷಗಳ ತರುವಾಯ ಇವನಿಗೆ ಪಾಟಲಿಪುತ್ರದಲ್ಲಿ ವಿದ್ಯುಕ್ತವಾಗಿ ಪಟ್ಟಾಭಿಷೇಕವಾಯಿತು ಎಂಬುದನ್ನು ಸಾಂಪ್ರದಾಯಿಕ ಆಧಾರಗಳ ಮೇಲೆ ಅಭಿಪ್ರಾಯವಾಗಿದೆ. ಹಾಗಾಗಿ ಈ ನಾಲ್ಕು ವರ್ಷಗಳಲ್ಲಿ ಬಿಂದುಸಾರನ ಅನೇಕ ಮಕ್ಕಳಲ್ಲಿ ಉತ್ತರಾಧಿಕಾರಕ್ಕಾಗಿ ಹೋರಾಟ ನಡೆಯಿತು. ಈ ಹೋರಾಟದಲ್ಲಿ ಅಶೋಕನು ವಿಜಯಶಾಲಿಯಾಗಿ ಸಿಂಹಾಸನವೇರಿದನು. ಹೀಗೆ ಅಧಿಕಾರಕ್ಕೆ ಬಂದ ಅಶೋಕನು ತನ್ನ ಹಿಂದಿನವರ ಆಕ್ರಮಣ ನೀತಿಯನ್ನೇ ಅನುಸರಿಸಿದನು. ವಿದೇಶಿ ಶಕ್ತಿಗಳೊಂದಿಗೆ ಸ್ನೇಹಪೂರ್ಣ ಸಂಬಂಧ ಹೊಂದಿದ್ದನು. ಕಲ್ಹಣನ ರಾಜತರಂಗಿಣಿಯ ಪ್ರಕಾರ ಕಾಶ್ಮೀರವನ್ನು ಅಶೋಕನು ಜಯಿಸಿ ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡಿದ್ದನು. ಹೀಗೆ ಇವನ ಕಾಲದಲ್ಲಿ ನಡೀತಕ್ಕಂಥ ಒಂದು ದೊಡ್ಡ ಯುದ್ಧ ಎಂದರೆ ಅದು ಕಳಿಂಗ ಯುದ್ಧ. ಕ್ರಿಸ್ತಶಕ ಪೂರ್ವ ಎರಡುನೂರ ಅರವತ್ತೊಂದು. ಅಶೋಕನು ತನ್ನ ಹದಿಮೂರನೇ ಬಂಡೆಗಲ್ಲು ಶಾಸನದಲ್ಲಿ ತಾನು ಸಿಂಹಾಸನವೇರಿದ ಒಂಬತ್ತನೇ ವರ್ಷದಲ್ಲಿ ಕಳಿಂಗ, ಅಂದರೆ ಇಂದಿನ ಸರಿಸುಮಾರು ಒರಿಸ್ಸಾ ರಾಜ್ಯ ರಾಜ್ಯದ ಮೇಲೆ ಆಕ್ರಮಣ ನಡೆಸಿದನೆಂದು ತಿಳಿಸಿದ್ದಾನೆ. ಈ ಶಾಸನದಲ್ಲಿ ಅಶೋಕನು ಯುದ್ಧದ ಪರಿಣಾಮಗಳು ತನ್ನ ಮೇಲೆ ಹಾಗೂ ತನ್ನ ರಾಜನೀತಿಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂಬುದನ್ನು ವಿವರಿಸಿದ್ದಾನೆ. ಆದರೆ ಯುದ್ಧದ ಆರಂಭಕ್ಕೆ ಕಾರಣ ಏನೆಂಬುದನ್ನು ಕುರಿತು ಏನನ್ನೂ ಹೇಳುವುದಿಲ್ಲ. ಈ ಮೊದಲು ತನ್ನ ತಂದೆಯಿಂದಾಗಲಿ ಅಥವಾ ಅಜ್ಜನಿಂದಾಗಲಿ ಕಳಿಂಗವು ಗೆಲ್ಲಲ್ಪಟ್ಟಿಲ್ಲ ಎಂಬುದನ್ನು ಕೂಡ ಅವನೇ ಒಪ್ಪಿಕೊಂಡಿದ್ದಾನೆ. ಸ್ವತಂತ್ರವಾಗಿ ಉಳಿದಿದ್ದ ಕಳಿಂಗವು ಅಶೋಕನನ್ನು ಯಾವುದೇ ರೀತಿಯಲ್ಲಿ ಕೆಣಕದಿಲ್ಲದಿದ್ದರೂ ಅಶೋಕನೇ ದಂಡೆತ್ತಿ ಹೋದನು. ಬಿಂದುಸಾರನು ದಕ್ಷಿಣ ಭಾರತದ ದಂಡಯಾತ್ರೆಯಲ್ಲಿ ವಿಫಲನಾಗಿದ್ದನು. ಅಶೋಕನು ಆ ಕೆಲಸವನ್ನು ತಾನು ಮಾಡಬೇಕೆಂಬ ಸಂಕಲ್ಪವೇ ಕಳಿಂಗದ ಮೇಲಿನ ದಾಳಿಯ ಮೂಲ ಕಾರಣವಾಗಿತ್ತು. ಸ್ವತಂತ್ರ ಪ್ರಿಯರು ಹಾಗೂ ಸಾಹಸಿಗಳು ಆದ ಕಳಿಂಗರು ಅಶೋಕನ ವಿರುದ್ಧ ಭೀಕರವಾಗಿ ಹೋರಾಡಿದರು. ಈ ಯುದ್ಧದಲ್ಲಿ ಒಂದು ಲಕ್ಷಕ್ಕೂ ಜನ ಪ್ರಾಣ ಕಳೆದುಕೊಂಡರು ಹಾಗೂ ಒಂದೂವರೆ ಲಕ್ಷ ಜನ ಸೈನಿಕರು ಸೆರೆಯಾದರು. ಸಾವಿರಾರು ಜನ ಅಂಗವಿಕಲರಾದರು, ರೋಗ ರುಜಿನಗಳಿಗೆ ತುತ್ತಾದರು. ಅಶೋಕನು ಕಳಿಂಗವನ್ನು ತನ್ನ ಸಾಮ್ರಾಜ್ಯದಲ್ಲಿ ಸೇರಿಸಿಕೊಂಡನು. ಹೀಗೆ ಕಳಿಂಗ ಯುದ್ಧದ ಪರಿಣಾಮಗಳು. ಕಳಿಂಗ ಯುದ್ಧದ ರಣರಂಗದಲ್ಲಿ ಆದ ಭಯಂಕರ ಕೊಲೆ, ಸಾವು ನೋವುಗಳಿಂದಾಗಿ ಅಶೋಕನ ಹೃದಯವು ತಲ್ಲಣಗೊಂಡಿತು. ಆತನು ದುಃಖಿತನಾದನು. ಕಳಿಂಗ ಯುದ್ಧದ ಪರಿಣಾಮವಾಗಿ ಅಶೋಕನ ನೀತಿ ಮತ್ತು ಗುಣಗಳು ಸಂಪೂರ್ಣವಾಗಿ ಬದಲಾದವೆಂಬುದು. ಪಶ್ಚಾತ್ತಾಪ, ದುಃಖಗಳೆರಡೂ ಅವನನ್ನು ಆವರಿಸಿದವು. ಈ ಆತ್ಮವಿಕಾಸದಿಂದ ಅವನಿಗೆ ಧರ್ಮವನ್ನು ಆಚರಿಸಬೇಕೆಂಬ ಮನವುಂಟಾಯಿತು. ಅಶೋಕನು ದಿಗ್ವಿಜಯಕ್ಕಿಂತ ಧರ್ಮವೇ ವಿಜಯ ಮೇಲೆಂಬುದಾಗಿ ಅರಿತನು. ಅವನು ಜನತೆಗೆ ಧರ್ಮವನ್ನು ಬೋಧಿಸಲು ನಿಂತನು. ರಾಜ್ಯಾದ್ಯಂತ ಧರ್ಮದ ಬಗ್ಗೆ ತಿಳುವಳಿಕೆ ಮೂಡುವಂತೆ ಮಾಡಿದನು. ನರಹತ್ಯೆಗಳು ಜನರು ನಿರಾಶ್ರಿತರಾಗುವುದಕ್ಕೂ ಕಾರಣವಾದ ಯುದ್ಧದಿಂದ ದೇಶಗಳನ್ನು ಜಯಿಸುವ ಕಾರ್ಯನೀತಿಗೆ ಪ್ರತಿಯಾಗಿ ಧರ್ಮಶ್ರದ್ಧೆಯಿಂದ ವಿಜಯವನ್ನು ಸ್ಥಾಪಿಸುವ ಧರ್ಮವಿಜಯ ನೀತಿಯನ್ನು ಅಶೋಕನು ಅನುಷ್ಠಾನಕ್ಕೆ ತಂದನು. ಈ ಧರ್ಮ ವಿಜಯಕ್ಕೆ ಖಡ್ಗಗಳಿಗೆ, ಬಿಲ್ಲುಬಾಣಗಳಿಗೆ ಪ್ರತಿಯಾಗಿ ಧರ್ಮ ಪ್ರಸಾರವೇ ಸಾಧನವಾಯಿತು. ಕಲ್ಹಣನ ರಾಜತರಂಗಿಣಿಯ ಪ್ರಕಾರ ಕಳಿಂಗ ಯುದ್ಧಕ್ಕಿಂತ ಮುಂಚೆ ಶಿವನು ಅಶೋಕನ ಮೆಚ್ಚಿನ ದೇವರಾಗಿದ್ದನು. ಬೇಟೆಯಾಡುವರಲ್ಲಿ ಅಪಾರ ಆಸಕ್ತಿ ತಳೆದಿದ್ದನು. ಈ ಯುದ್ಧದ ನಂತರ ಅಶೋಕನು ಬುದ್ಧನ ತತ್ವಗಳಿಂದ ಪ್ರಭಾವಿತನಾಗಿ ಅಹಿಂಸೆ ಮತ್ತು ಬೌದ್ಧ ಧರ್ಮಕ್ಕೆ ಒಲವು ತೋರಿದನು. ಮುಂದೆ ಅಶೋಕನು ಹಂತ ಹಂತವಾಗಿ ಬೌದ್ಧ ಧರ್ಮದ ಅಂತಸ್ತನ್ನೇ ತನ್ನ ಆಡಳಿತದಲ್ಲಿ ಅಳವಡಿಸಿದನು. ತನ್ನ ವಿದೇಶಾಂಗ ನೀತಿಯನ್ನು ಶಾಂತಿಯುತವಾದ ಪಥದಲ್ಲಿ ಹೋಗುವಂತೆ ಬದಲಾಯಿಸಿಕೊಂಡನು. ಕಳಿಂಗದ ಆಕ್ರಮಣವು ಮಗಧದ ಮತ್ತು ಭಾರತದ ಇತಿಹಾಸದಲ್ಲಿ ಒಂದು ಮಹತ್ವದ ಮೈಲುಗಲ್ಲಾಗಿ ಹೊಸ ಯುಗಕ್ಕೆ ನಾಂದಿಯಾಯಿತು. ಇದು ಆಕ್ರಮಣ ಮತ್ತು ವಿಸ್ತಾರ ನೀತಿಗೆ ವಿದಾಯ ಹೇಳಿ ಶಾಂತಿ, ಸಾಮಾಜಿಕ ಪ್ರಗತಿ, ಧಾರ್ಮಿಕ ವಿಚಾರದ ಪ್ರಚಾರ ಹಾಗೂ ಅದೇ ವೇಳೆಗೆ ರಾಜಕೀಯ ಸ್ಥಿರತೆಗೆ ದಾರಿ ಮಾಡಿಕೊಟ್ಟಿತು. ಮಗಧದ ಸಾಮ್ರಾಜ್ಯದ ಸೈನ್ಯದ ಕ್ಷಾತ್ರ ಗುಣಗಳು ಮರೆಯಲಾರಂಭಿಸಿದವು. ಸೈನಿಕ ಆಕ್ರಮಣದ ಯುಗ ಮುಕ್ತಾಯವಾಗಿ ಆಧ್ಯಾತ್ಮಿಕ ವಿಜಯ ಅಥವಾ ಧರ್ಮ ವಿಜಯ ಆರಂಭವಾಯಿತು ಎಂಬ ಡಾಕ್ಟರ್ ರಾಯ್ ಚೌಧರಿ ಅವರ ಅಭಿಪ್ರಾಯವು ಅರ್ಥಪೂರ್ಣವಾಗಿ ಕಂಡುಬರುತ್ತದೆ. ಕಳಿಂಗ ಯುದ್ಧದ ಮತ್ತೊಂದು ಪರಿಣಾಮವೇನೆಂದರೆ, ಅಜಾತಶತ್ರುವಿನ ಕಾಲದಿಂದಲೂ ಮಗಧವು ಭಾರತದಲ್ಲಿ ರಾಜಕೀಯ ಐಕ್ಯತೆ ಸಾಧಿಸಲು ಪ್ರಯತ್ನವಿತ್ತು. ಆದರೆ ಅದು ಅಶೋಕನ ಕಳಿಂಗ ಯುದ್ಧದ ಮೂಲಕ ನೆರವೇರಿತು. ಅಶೋಕನು ಕಳಿಂಗ ಯುದ್ಧದ ನಂತರ ದಿಗ್ವಿಜಯವನ್ನು ಬಿಟ್ಟರೂ ಕಳಿಂಗವನ್ನು ಅವರಿಗೆ ಹಿಂತಿರುಗಿಸದೆ ಮೌರ್ಯ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿಕೊಂಡನು. ಅಶೋಕನ ಕಾಲದಲ್ಲಿ ಭಾರತದಲ್ಲಿದ್ದಷ್ಟು ರಾಜಕೀಯ ಐಕ್ಯತೆ ಅವನ ನಂತರ ಭಾರತದ ಇತಿಹಾಸದಲ್ಲಿಯ ಇತರ ಯಾವುದೇ ಹಿಂದೂ ಅರಸನ ಕಾಲದಲ್ಲಿಯೂ ಇರಲಿಲ್ಲ ಎಂಬುದು ಅಶೋಕನ ರಾಜಕೀಯ ಸಾಧನೆಯ ಹೆಗ್ಗಳಿಕೆಯಾಗಿದೆ. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ಅಶೋಕ ಮಹಾರಾಜನ ಬಗ್ಗೆ ಹಾಗೂ ಕಳಿಂಗ ಯುದ್ಧದ ಬಗ್ಗೆ ಮಾಹಿತಿಯಾಗಿದೆ. ಇದೇ ಥರದ ವಿಷಯದ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.